ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಷಯವೇನೆಂದರೆ, ನಮ್ಮ ಜೀವನದಲ್ಲಿ ಸರ್ಜನ್ ಹಾಗೂ ಸಜ್ಜನ ಇಬ್ಬರೂ ಇರಬೇಕು. ಈ ವಿಷಯವನ್ನು ಕುರಿತು ಇನ್ನಷ್ಟು ತಿಳಿದುಕೊಳ್ಳೋಣ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ. ದೇಹ ಹಾಳಾಗಿತ್ತು ಅಂತಂದರೆ ನಾವು ಯಾರ ಹತ್ರ ಹೋಗ್ತೀವಿ? ಸರ್ಜನ್ ಹತ್ರ ತಾನೇ. ಹಾಗೆಯೇ ಮನಸ್ಸು ಹಾಳಾಗಿದ್ದರೆ ಸಜ್ಜನರ ಹತ್ರ ಹೋಗಬೇಕು. ನಮಗೆ ಸರ್ಜನ್ ಕೂಡ ಬೇಕು, ಸಜ್ಜನರು ಕೂಡ ಬೇಕು. ನಾವು ಎಂತಹ ಜನರ ಸಂಘ ಮಾಡುತ್ತೇವೆಯೋ ಹಾಗೆ ನಮ್ಮ ಜೀವನವು ನಿರ್ಮಾಣ ಆಗುತ್ತದೆ. ಒಳ್ಳೆಯವರ ಸಂಘ ಮಾಡಿದರೆ ನಮ್ಮ ಮನಸ್ಸು ಒಳ್ಳೆಯ ರೀತಿಯಲ್ಲಿ ಸಾಗುತ್ತದೆ. ಕೆಟ್ಟವರ ಸಂಘ ಮಾಡಿದರೆ ನಮ್ಮ ಮನಸ್ಸು ಕೆಡುತ್ತದೆ. ಈಗ ಒಂದು ಬಿದಿರು ತೆಗೆದುಕೊಳ್ಳಿ. ಅದು ಕಟುಕನ ಕೈಗೆ ಸಿಕ್ಕರೆ ಸುಟ್ಟು ಬೂದಿಯಾಗುತ್ತದೆ. ಅದೇ ಬಿದಿರು ಕೊಳಲು ಮಾಡುವವನ ಕೈಗೆ ಸಿಕ್ಕರೆ ಕೃಷ್ಣನ ಕೈಯೊಳಗಿನ ಮುರುಳಿಯಾಗುತ್ತದೆ. ಒಂದು ಹುಡುಗ ಕುಡಿತದ ಛಲಕ್ಕೆ ಸಿಲುಕಿದ್ದ. ಎಷ್ಟು ಕುಡಿತಿದ್ದ ಅಂದರೆ ಹೊಲ, ಮನೆ ಪ್ರತಿಯೊಂದನ್ನು ಕಳೆದುಕೊಂಡಿದ್ದ. ಆತನಿಗೊಬ್ಬ ಸ್ನೇಹಿತನಿದ್ದ. ಅವನು ಬಂಗಾರದ ವ್ಯಾಪಾರಿ. ಈ ಕುಡುಕನ ಬಳಿ ಇನ್ನೂ ಅರ್ಧ ಎಕರೆಯಷ್ಟು ಹೊಲ ಉಳಿದಿತ್ತು. ಆಗ ಅವನಿಗೆ ಅನ್ನಿಸಿದ್ದು, ನಾನು ಅಪ್ಪನಿಗೆ ಒಳ್ಳೆಯ ಮಗವಾಗಲಿಲ್ಲ, ಹೆಂಡತಿಗೆ ಒಳ್ಳೆಯ ಗಂಡನಾಗಲಿಲ್ಲ ಮತ್ತು ಮಕ್ಕಳಿಗೆ ಒಳ್ಳೆಯ ಅಪ್ಪನಾಗಲಿಲ್ಲವೆಂದು. ಈಗ ಉಳಿದಿರುವ ಅರ್ಧ ಎಕರೆ ಹೊಲವನ್ನು ಮಾರಾಟ ಮಾಡಿ ಹೆಂಡತಿಗೆ ಬಂಗಾರ ತಂದುಕೊಡುವ ಎಂದು ಆಲೋಚಿಸಿ ಸ್ನೇಹಿತನಿಗೆ ಬಂಗಾರ ತೆಗೆದುಕೊಂಡು ಬರಲು ನನ್ನ ಜೊತೆಯಲ್ಲಿ ಬಾ ಎಂದು ಕರೆದನು. ಇಬ್ಬರೂ ಜೊತೆಯಲ್ಲಿ ಹೋಗಿ ಬಂಗಾರ ತೆಗೆದುಕೊಂಡರು. ಅಷ್ಟು ಹೊತ್ತಿಗೆ ಸಂಜೆಯಾಗಿತ್ತು. ಈ ಕುಡುಕನಿಗೆ ಹೀಗೆ ಹೋಗಿ ಹಾಗೆ ಬಂದು ಬಿಡುತ್ತೇನೆ ಎಂದು ಹೇಳಿ ಕುಡಿಯಲು ಹೋದ. ಅಷ್ಟರಲ್ಲಿ ತನ್ನ ಊರಿಗೆ ಹಿಂತಿರುಗಿ ಹೋಗಬೇಕಾಗಿರುವ ಬಸ್ ಹೊರಟು ಹೋಗಿತ್ತು. ಆಗ ಬಂಗಾರದ ವ್ಯಾಪಾರ ಮಾಡುವವ ಹೇಳಿದ, ಇಬ್ಬರ ಬಳಿಯೂ ಬಂಗಾರವಿದೆ, ಇಲ್ಲೇ ಉಳಿದು ಬೆಳಗ್ಗೆ ಹೋಗೋಣವೆಂದ. ಅದಕ್ಕೆ ಕುಡುಕ ಒಪ್ಪಲಿಲ್ಲ. ಹೇಗಿದ್ದರೂ ಬೆಳದಿಂಗಳಿದೆ, ಹಾಗೆಯೇ ನಡೆದುಕೊಂಡು ಹೋಗೋಣ ಎಂದ. ಸ್ವಲ್ಪ ದೂರ ಹೋಗೋದರೊಳಗೆ ಈ ಕುಡುಕನಿಗೆ ನಿದ್ದೆ ಬಂದಿತು. ಸ್ವಲ್ಪ ಮಲಗಿ ಹೋಗೋಣ ಎಂದ. ಒಂದು ಮರದ ಬುಡದಲ್ಲಿ ಮಲಗಿಬಿಟ್ಟ. ಬಂಗಾರದ ವ್ಯಾಪಾರಿಗೆ ಭಯ. ಆದ್ದರಿಂದ ಆತ ಮರವನ್ನು ಹತ್ತಿ ಕುಳಿತ. ಸ್ವಲ್ಪ ಕ್ಷಣದಲ್ಲಿ 4 ಜನ ಕಳ್ಳರು ಬಂದು ಕುಡುಕನನ್ನು ಎಬ್ಬಿಸಿ, ನಿನ್ನ ಹತ್ತಿರ ಏನೇನು ಇದೆ ಎಲ್ಲವನ್ನೂ ಕೊಟ್ಟು ಬಿಡು, ಇಲ್ಲದಿದ್ದರೆ ಸಾಯಿಸಿ ಬಿಡುವೆವು ಎಂದು ಹೇಳಿದರು. ಆಗ ಈತ ತನ್ನ ಹತ್ತಿರವಿದ್ದ ಬಂಗಾರವನ್ನು ಕೊಟ್ಟ.
ಕಳ್ಳರಿಗೆ ಅನುಮಾನ ಬಂದಿತು, ಈತ ಕುಡಿದು ಸುಳ್ಳು ಹೇಳುತ್ತಿರಬಹುದು ಎಂದು, ನಕಲಿ ಬಂಗಾರ ಕೊಡುತ್ತಿರಬಹುದು ಎಂದು. ಇದು ನಿಜವಾದ ಬಂಗಾರವೇನಯ್ಯ ಎಂದು ಕೇಳಿದರು. ಆಗ ಕುಡುಕ, ಹೌದು ಸ್ವಾಮಿ, ನಿಜವಾದ ಬಂಗಾರವೇ. ಬೇಕಾದರೆ ಮರದ ಮೇಲೆ ನನ್ನ ಸ್ನೇಹಿತ ಕುಳಿತಿದ್ದಾನೆ, ಅವನು ಬಂಗಾರದ ವ್ಯಾಪಾರಿ.
ಎಂದು ಹೇಳಿದನು.
ಆಗ ಕಳ್ಳರು ಅವನನ್ನು ಕೂಡ ಕೆಳಗಿಳಿಸಿ ಅವನ ಹತ್ತಿರವಿದ್ದ ಬಂಗಾರವನ್ನೆಲ್ಲ ತೆಗೆದುಕೊಂಡು ಹೋದರು. ಇದೆಲ್ಲ ಏಕಾಯಿತು ಅಂದರೆ ಬಂಗಾರದ ವ್ಯಾಪಾರಿ ಕುಡುಕನ ಸಹವಾಸ ಮಾಡಿದ್ದರಿಂದ ಆಯಿತು. ಹಾಗಾಗಿ ನಾವು ಯಾರ ಸಹವಾಸ ಮಾಡುತ್ತೇವೆ ಎನ್ನುವುದು ತುಂಬ ಮುಖ್ಯವಾಗುತ್ತದೆ. ನಮ್ಮ ಜೀವನದಲ್ಲಿ ಸಜ್ಜನರ ಸಹವಾಸ ಮಾಡಿದರೆ ಪ್ರತಿಯೊಂದು ಒಳ್ಳೆಯದೇ ಆಗುತ್ತದೆ.